Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ನಮಗೆಲ್ಲ ರಾತ್ರಿ ಎಲ್ಲ ಕೆಲಸ ಮುಂಚಿನ ದಿವಸ ಅನ್ನ ಉಳಿತದೆ ಅಂತ ಮಾಡಿದ್ರೆ ಹೇಳಿ ತಲೆ ಬಿಸಿ. ನಾವು ಹಳ್ಳಿ ಬದಿಯಾರೇ ಏನಾರು ವಿಲಾರಿ ಮಾಡ್ತೇವೆ, ಗಂಟಿ ಇರುತ್ತೆ ಏನಾರು ವಿಲಾರಿ ಮಾಡ್ತೇವೆ. ಪೇಟೆ ಬದಿ ಇದ್ದವರಿಗೆಲ್ಲ ಭಾರಿ ಕಷ್ಟ ಅಲ್ಲ ಫ್ರೆಂಡ್ಸ್. ಹಾಗೆ ನಾನು ನೋಡಿ ಅನ್ನ ಉಳಿದದೊಂದು ಇದನ್ನು ಮಿಕ್ಸಿಗೆ ಹಾಕಂತ ಇದ್ದೆ ಫ್ರೆಂಡ್ಸ್. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡೆ, ಒಂಚೂರು ನೀರು ಹಾಕ್ಕೊಂಡು ಇದನ್ನು ಹರ್ಕೊಂಬತ್ತೆ ಫ್ರೆಂಡ್ಸ್. ಮಿಕ್ಸಿಯಲ್ಲಿ ಹರ್ಕೊಂಡು ಬಿಡುವ ಇದನ್ನು. ನೋಡಿ ಫ್ರೆಂಡ್ಸ್, ಮೈದಾ ಹಿಟ್ಟು ಹಾಕಂತ ಇದ್ದೆ. ಫಸ್ಟ್ ಮೈದಾ ಹಿಟ್ಟು ಮಾಡಿ ಪೂರಿ ಮಾಡಿ ತೋರಿಸ್ದೆ. ನೋಡಿ ಫ್ರೆಂಡ್ಸ್, ಈ ಹಿಟ್ಟಿಗೆ ಬೇಕಾದಷ್ಟು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಂಬ. ಏನು ಹಾಕೋದು ಬೇಡ ಫ್ರೆಂಡ್ಸ್, ನೋಡಿ ಹೈ ಕ್ಲಾಸ್ ಆಗುತ್ತೆ. ನೀರು ಹಾಕೋದೇ ಬೇಡ. ಇನ್ನು ಮೈದಾ ಹಿಟ್ಟು ಕಲಿಸ್ಕೊಂಡಿದೆ. ಇದನ್ನೀಗ ಕಲಸಿದನ್ನು ಈ ತಟ್ಟೆಗೆ ಹಾಕಂತೆ. ಪುನಃ ಈಗ ಗೋಧಿ ಹಿಟ್ಟು ಹಾಕೊಂಬ ಫ್ರೆಂಡ್ಸ್. ನೋಡಿ ಸೇಮ್ ಹಾಗೆ ಅದನ್ನು ಸಹ ಕಲಿಸ್ಕೊಂಬ. ಎಣ್ಣೆ ಎಂಥದ್ದು ಹಾಕಬೇಕಂತಿಲ್ಲ. ನೋಡಿ ಫ್ರೆಂಡ್ಸ್, ಇದನ್ನು ಕಲಿಸ್ಕೊಂಡೆ. ಇದನ್ನು ಈ ತಟ್ಟೆಗೆ ಹಾಕೊಂಬ. ಈಗ ಕಾಸಿ ತೋರಿಸ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಫಸ್ಟು ಮೈದಾ ಹಿಟ್ಟಿದ ಒಂದು ಉಂಡೆ ತಕ್ಕಂತ ಇದ್ದೆ. ಹೊತ್ಕೊಂಬ ನೋಡಿ ಫ್ರೆಂಡ್ಸ್, ಹಾಕೊಂಬ ಇದಕ್ಕೆ. ನೋಡಿ ಎಷ್ಟು ಲಾಯಕ್ ಉಬ್ಬುತ್ತು. ಪ್ರತಿಯೊಂದು ಪೂರಿ ಹೀಗೆ ಉಬ್ಬುತ್ತು. ಇದನ್ನು ಹೊತ್ಕೊಂಬ. ಗೋಧಿ ಹಿಟ್ಟಿದ್ದು ಮಾಡುವ. ನೋಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಕಲರ್ ನೋಡಿ ಎಷ್ಟು ಚಂದ ಕಲರ್ ಬಂದಿದೆ.
ನೋಡಿ ಫ್ರೆಂಡ್ಸ್, ನಾವು ಮರಿ ನೀರಲ್ಲಿ ಕಲಸಿ ಒಂದು ಪಸೆ ಹಾಕಿ ಕಲಿಸ್ತೇವಲ್ಲ, ಕೆಲವೆಲ್ಲ ಅರ್ವಾಶಿ ಪೂರಿ ಉಬ್ಬುದೇ ಇಲ್ಲ ಫ್ರೆಂಡ್ಸ್. ಇದು ನೋಡಿ ಪ್ರತಿ ಪೂರಿ ಉಬ್ಬುತ್ತಿದ್ದು. ನೋಡಿ ಫ್ರೆಂಡ್ಸ್, ಇದಂತೂ ಮೈದಾ ಹಿಟ್ಟಿದ್ದು ನೋಡಿ ಎಷ್ಟು ಸಾಫ್ಟಾಗಿ ನೋಡಿ, ಎಂತ ಹಾಕೋದು ಬೇಡ, ಹಾಕಿದ್ರೆ ಎಷ್ಟು ರುಚಿ ಅಂದರೆ. ಮತ್ತು ಸಿಹಿ ಅನ್ನ ಹಾಕಿದೇವಲ್ಲ, ಅನ್ನದೊಂದು ಸೀಸ, ಮೈದಾ ಹಿಟ್ಟು ಸಹ ಸ್ವಲ್ಪ ಸಿಹಿಯಲ್ಲ ಫ್ರೆಂಡ್ಸ್, ಅಷ್ಟು ರುಚಿ. ಚೆನ್ನ ಬಟೂರಾಗಿ ನಾವು ಆ ಬಟೂರ ಹಿಟ್ಟು ಕಲ್ಸೋಕ್ಕೆ ಮುಂಚಿನ ದಿವಸದಿಂದ ಪ್ರಿಪ್ರೇಷನ್ ಮಾಡ್ತೇವಲ್ಲ ಫ್ರೆಂಡ್ಸ್, ಅದಕ್ಕೆ ಎಂತೆಲ್ಲ ಮೊಸರು ಹಾಕೋದು, ಆ ಸೋಡಾ ಪುಡಿ ಹಾಕೋದು, ಮತ್ತೊಂದು ಹಾಕೋದು, ಅದೆಲ್ಲ ಹಾಕಿ ಈಸ್ಟ್ ಹಾಕಿ ಕಲಸಿಡ್ಬೇಕಾಗ್ತದೆ ಚೆನ್ನ ಬಟೂರಕ್ಕೆ ಮುಂಚಿನ ದಿವಸ. ಇದು ಏನಿಲ್ಲದೆ ಆಗಕ್ಕಾಗಕ್ಕೆ ನೋಡಿ ಎಷ್ಟು ಸಾಫ್ಟ್ ಇತ್ತು ನೋಡಿ. ಚೆನ್ನ ಬಟೂರ ಅಲ್ಲ ಹೇಳೋಕೆ ಐಡಿಯಾ ಫ್ರೆಂಡ್ಸ್, ಅಷ್ಟು ರುಚಿ ಇತ್ತಿದು. ಹಾಗೆ ಗೋಧಿ ಹಿಟ್ಟಿದ್ದು ನೋಡಿ ಮತ್ತು ಸಾಫ್ಟ್, ಅದಕ್ಕಿಂತ ಮೈದಾ ಹಿಟ್ಟಿಗಿಂತ ಸಾಫ್ಟು, ಏನು ಪಸೆ ಹಾಕಲಿಲ್ಲ ಎಂತಿಲ್ಲ ನೋಡಿ. ಎಷ್ಟು ಲಾಯ್ಕಿತ್ತಂದರೆ ರುಚಿ ಸಹ ಅಷ್ಟು, ಅನ್ನ ಉಳಿತೇಳಿ ಬೇಜಾರು ಇಲ್ಲ. ಅಷ್ಟು ನೋಡಿ ಒಂದು ಕಪ್ಪು ಅನ್ನದಲ್ಲಿ ಇನ್ನು ನೋಡಿ ಇನ್ನೂ ಇಷ್ಟಪ್ಪ ಹಿಟ್ಟಿತ್ತು ನೋಡಿ, ಇಷ್ಟಪ್ಪ ಹಿಟ್ಟಿತ್ತು. ಇಲ್ಲಿ ಆರು ಆಯ್ತಲ್ಲ ಫ್ರೆಂಡ್ಸ್, ಆರು ಬನ್ಸ, ಆರು ಬಟೂರ ಆಯಿತು, ಆರು ಪೂರಿ ಆಯಿತು. ಎಷ್ಟು ಸುಲಭದಲ್ಲಿ ನೋಡಿ, ನೀರು ಹಾಕೋದೇ ಬೇಡ, ನೀರು ಹಾಕೋ ಕೆಲಸ ಇಲ್ಲ. ಮಿಕ್ಸಿ ಮಿಕ್ಸಿಗೆ ಹಾಕಿ ಸರಿ, ಕಲಸಿಬಿಟ್ರೆ ಸರಿ, ಪ್ರತಿಯೊಂದು ಪೂರಿ ಸಹ ಉಬ್ಬುತ್ತು ಫ್ರೆಂಡ್ಸ್. ಮತ್ತೆ ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಖಂಡಿತ ನೀವು ಸಹ ಅನ್ನ ಉಳಿದ್ರೆ ಇದೊಂದು ಮಾಡಿ ಸಾಯಂಕಾಲ ಮಕ್ಕಳಿಗೆ ಬರೋ ಹೊಟ್ಟೆ ತಿಂಡಿಗೂ ಹೈ ಕ್ಲಾಸ್ ಆಗುತ್ತೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.